ನಮಸ್ತೆ ಎಲ್ಲರಿಗೂ, Terrace garden and recipe ನೋಡಿ. ಇವತ್ತು ದಾಸವಾಳದ ಹೂ ತೋರಿಸ್ತಾ ಇವತ್ತಿನ ವಿಡಿಯೋ ಏನು ಮಾಡಿದೆ ಅಂತ ನಿಮಗೆ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಮಳೆ ಬಂದು ಗಿಡಗಳೆಲ್ಲ ಹೆಲ್ದಿಯಾಗಿದೆ. ಮೇಲೆ ಮೇಲೆ ಸ್ವಲ್ಪ ದಿನ ಮಳೆ ಇರಲಿಲ್ಲ ಅಲ್ವಾ, ಇವಾಗ ಮಳೆ ಬ ಬಂದಿರೋದ್ರಿಂದ ಒಂದಿನ ತುಂಬ ಚೆನ್ನಾಗಿ ಧೂಳೆಲ್ಲ ಹೋಗ್ಬಿಟ್ಟು ಹೂವು ಬಿಟ್ಟಿದೆ. ಆಮೇಲೆ ಇಲ್ಲಿ ಸ್ವಲ್ಪ ಮತ್ತೆ ಅಳಿಲಿನ ಕಾಟ ಜಾಸ್ತಿ ಆಯಿತು, ಅದನ್ನು ಸ್ವಲ್ಪ ಚೇಂಜ್ ಮಾಡ್ತಾಯಿದ್ದೀನಿ. ಇವಾಗ ಸದ್ಯಕ್ಕೆ ಇವಾಗ ನೋಡ್ಸಿದ್ದೀನಲ್ವ, ಇಲ್ಲಿ ಎರಡು ಲೈನ್ ಇಟ್ಟಿದ್ನಲ್ವ, ಅದನ್ನು ಸಿಂಗಲ್ ಲೈನ್ ಸಿಂಗಲ್ ಲೈನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಲ್ಲಿ ಪಾಟು ಎರಡು ಲೈನ್ ಇರೋದ್ರಿಂದ ಪಾಟ್ ಕೆಳಗಡೆ ಶೀಟ್ ಅಡಿಕೆ ಔತ್ಕೊಂಬಿಟ್ಟು ಕಡಿತಾ ಇದ್ದಾವೆ. ಅದರಿಂದ ಸ್ವಲ್ಪ ಹೂವನೂ ಕಮ್ಮಿ ಆಗಿದ್ದಾವೆ. ಮೊದಲಷ್ಟು ಹೂವು ಬಿಡ್ತಾಯಿಲ್ಲ ಇವಾಗ, ಮತ್ತೇನು ಜಾಸ್ತಿ ಇದೆ. ಮೊಗ್ಗೆಲ್ಲ ಕಡ್ದಾಕೋದ್ರಿಂದ ಹೂವು ಇರಲ್ಲ. ಈ ಥರ ಆಗ್ತಾಯಿದೆಯಲ್ಲ, ಅದನ್ನು ಹಂಗೆ ಕೆಲಸ ಮಾಡ್ಕೊಂಡು ನೋಡಿಸ್ತಾ ಇದ್ದೀನಿ. ಇವತ್ತೇನು ಕೆಲಸ ಮಾಡಿದೆ, ಇಂಪಾರ್ಟೆಂಟ್ ಕೆಲಸಗಳೇ ಮಾಡ್ತಾಯಿದ್ದೀನಿ ನಾನು. ಯಾಕೆಂದರೆ ನಾನು ಊರಿಗೆ ಹೋಗೋಷ್ಟೊತ್ತಿಗೆ ಪ್ರತಿ ಸರಿ ಹೇಳ್ತೀನಿ ಅಂತ ಪ್ರತಿ ವಿಡಿಯೋದಾಗೆ ಹೇಳ್ತೀನಿ ಅನ್ಕೋಬೇಡಿ, ಇದು ಊರಿಗೆ ಹೋಗೋ ಮುಂದೆ ಮಾಡಿರೋ ವಿಡಿಯೋಗಳು. ಆಮೇಲೆ ನಮ್ಮ ತಂಗಿಗೆ ಆಪ್ರೇಷನ್ ಆದಮೇಲೆ ನಾನು ಹಾಸ್ಪಿಟ್ಲಿಂದ ಹಂಗೆ ಮನೆಗೆ ಹೋಗ್ಬೇಕಾಗುತ್ತೆ, ವಿಡಿಯೋಗಳು ಹಾಕೋಕ್ಕಾಗುತ್ತೋ ಇಲ್ವೋ ಅಂತ ನಾನು ಫಸ್ಟ್ ಪಟ್ಟೆ ಎಲ್ಲ ಕೆಲಸ ಮಾಡ್ಕೊಂಡಿದ್ದು ವಿಡಿಯೋಗಳು ಒಂದೇ ದಿನ ಹಾಕೋಕ್ಕಾಗಲ್ವಲ್ಲ, ಅದನ್ನು ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಇಟ್ಟಿದ್ನಲ್ವ ದಾಸವಾಳದ ಕಟ್ಟಿಂಗ್ಸ್ ಎಲ್ಲ ತಗೊಂಬಂದು ಇಟ್ಟಿದ್ದೀನಿ. ಇವನ್ನು ಚೇಂಜ್ ಮಾಡಬೇಕಾಯ್ತು, ಯಾಕೆ ಅಂತ ಮುಂದೆ ಬರೋ ವಿಡಿಯೋಗಳಿಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ನೋಡಿ, ನಿಮಗೆ ವಿಡಿಯೋ ಇಂಟ್ರೆಸ್ಟ್ ಆಗಿದ್ದೀ ಇದೆ, ಇಂಟ್ರೆಸ್ಟಿಯಾಗಿ ನೀವು ಕ ಕಂಪ್ಲೀಟ್ ನೋಡಿದರೆ ನಾನು ಏನು ಮಾಡ್ತೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮಳೆ ಬಂದು ತುಂಬ ಒದ್ದೆ ಆಗಿದೆಯಲ್ಲ, ಆವಾಗ ನಾನು ಏನೇನು ಕೆಲಸ ಮಾಡ್ತೀನಿ ಅಂತಲೂ ಹೇಳಿದ್ದೀನಿ ನಿಮಗೆ, ತಂತಿ ಕಟ್ಟೋದು ಅದೆಲ್ಲ. ಆದ್ರೂ ಇವತ್ತು ಒಂದು ಗಿಡ ಮಾತ್ರ ರೀಪಾಟ್ ಮಾಡಲೇಬೇಕು. ತುಂಬ ವರ್ಷ ಆಯಿತು, ಎಲ್ಲ ಮಾಡಿದ್ರೂ ಅದು ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ಅದನ್ನು ಮಾಡಲೇಬೇಕು ಅಂತ ಕೂತಿದ್ದೀನಿ. ಒದ್ದೆ ಇದ್ರೂ ಪರವಾಗಿಲ್ಲ, ಮಣ್ಣು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವು ರೋಡ್ ಸೈಡ ಒಂದು ಆರೇಳು ಗಿಡ ಇದ್ದಾವನ್ನಲ್ಲ, ಅವನ್ನು ಶಿಫ್ಟ್ ಮಾಡಬೇಕು, ಮಾಡ್ತೀನಿ, ಅವನ್ನು ಮಾಡಿಬಿಟ್ಟು ಹೋಗ್ತೀನಿ. ನಾನು ಹೋಗೋಷ್ಟೊತ್ತಿಗೆ ಇವೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು ನಾನು. ಬ್ರಹ್ಮಕಮಲನೂ ಈ ಸೈಡ್ ತಂದಿಟ್ಟಿದ್ದೀನಿ, ಆಮೇಲೆ ಡಿಸೆಂಬರ್ ಹೂವನೂ ಈ ಸೈಡ್ ತಂದಿಟ್ಟಿದ್ದೀನಿ. ಡಿಸೆಂಬರಲ್ಲಿ ಹೂವಲ್ಲಿ ಆಗಲೇ ಬ್ಲೂ ಡಬಲ್ಲು ಶೇಡ್ ಇರೋದೊಂದು, ಬ್ಲೂ ವೈಟ್ ಶೇಡ್ ಇರೋದೊಂದು ಹೂವು ಬಿಡ್ತಾಯಿದೆ, ಒಂದೊಂದು ಎರಡೆರಡು. ಇದು ಚಳಿಗಾಲಕ್ಕೆ ಜಾಸ್ತಿ ಬಿಡುತ್ತೆ. ನಾವು ಡಿಸೆಂಬರ್ ಹೂವು ಅಂದಮೇಲೆ ಡಿಸೆಂಬರ್ ಕಡೆಯೇ ಜಾಸ್ತಿ ಬಿಡ್ಬೋದು ಅಂದ್ಕೊಂಡಿದ್ದೀನಿ. ನಾನು ಇಟ್ಟಾಗಿಂದನೂ ಜಾಸ್ತಿ ಹೂವು ಇಲ್ಲ. ನೋಡಿ, ಇದು ಗಿಡದ ರಿಪಾಟ್ ಮಾಡ್ತಾಯಿದ್ದೀನಿ. ಯಾವ ಗಿಡ ಅಂತ ನಿಮಗೆ ಗೊತ್ತಾಗಿರ್ಬೋದು. ನಾನು ಹಳೆ ವಿಡಿಯೋ ಫಾಲೋ ಮಾಡೋರಿಗೆ ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಈ ಗಿಡದ ಮಾ ಎಲ್ಲ ಗಿಡ ರೀಪಾಟ್ ಮಾಡ್ತೀನಿ, ಇದನ್ನು ಮಾಡೋಕ್ಕಾಗ್ತಿಲ್ಲ ಅಂತೇಳ್ಬಿಟ್ಟು. ಇದು ಕಾಕಡ ಫಸ್ಟ್ ತಂದಿದ್ದು ನಾನು. ಮೊಗ್ಗು ಕೆಂಪಗಿರುತ್ತೆ, ಆಮೇಲೆ ಅರಳಿದಾಗ ನಕ್ಷತ್ರದ ಥರನೇ ಇರುತ್ತೆ. ಇದು ತುಂಬ ಚೆನ್ನಾಗಿದೆ, ಹೂವನೂ ಜಾಸ್ತಿ ಬಿಡುತ್ತೆ. ಈ ನಡುವೆ ಹೂವು ಕಮ್ಮಿ ಆಗಿದೆ. ನಾನು ಎರಡು ಮೂರು ಸರಿ ಮೇಲ್ಮೇಲೆ ಬೇರೆಲ್ಲ ಕಟ್ ಮಾಡಿ ಕಟ್ ಮಾಡಿ ಗೊಬ್ಬರ ಕೊಟ್ಟೆ, ಅದಕ್ಕೂ ಓವರ್ ಆಯಿತು. ಇವಾಗ ನೋಡಿ ನಾ ಬೇರೆ ಎಷ್ಟಿದೆ, ನಾವು ನಾನು ಮಧ್ಯೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿನೇ, ಕೆಳಗಡೆ ಅರ್ಧಕ್ಕಿಂತ ಜಾಸ್ತಿ ಬಿಟ್ಬಿಟ್ಟು ಪೂರ್ತಿ ಈ ಥರ ಕಟ್ ಮಾಡ್ತಾಯಿದ್ದೀನಿ. ಇದು ನಾವು ಹಣ್ಣಿನ ಗಿಡಗಳಿಗೆ ಬೇರೆ ಗಿಡಗಳಿಗೆ ಬಂದಂಗೆ ಅಷ್ಟು ದಪ್ಪ ಬೇರು ಬಂದಿಲ್ಲ, ಆದರೂ ಸುತ್ತ ರೂಟ್ ಬೌಂಡ್ ಆಗಿರೋದಕ್ಕೆ ಜಾಸ್ತಿ ಅದಕ್ಕೆ ಎನರ್ಜಿ ಸಾಲ್ತಿಲ್ಲ ಹೂವು ಬಿಡೋಕ್ಕೆ. ನೋಡಿ ಈಸಿಯಾಗಿ ಕಟ್ಟಾಯಿತು ಈ ಥರ ಈ ಥರ ಕಟ್ಟಾಗಿ ಅದು ಸಪ್ರೇಟ್ ಆಯಿತು. ಅದು ಮುಕ್ಕಾಲು ಭಾಗ ಇದೆ, ಇದು ಕಾಲು ಭಾಗ ಇದೆ ಮಣ್ಣಿಂದು. ಇವಾಗ ಅವರು ಕಟ್ ಮಾಡೋದೇ ತುಂಬ ಹೊತ್ತಾಯಿತು. ನಿಮಗೆ ವಿಡಿಯೋ ಸ್ವಲ್ಪ ಹೊತ್ತೇ ನೋಡಿಸ್ತೀವಿ ನಾವು. ಅವರು ಚಾಕು ಬಿಸಾಕಿದ್ರಲ್ಲೇ ಗೊತ್ತಾಗ್ಬಿಡುತ್ತೆ, ಕಟ್ ಮಾಡಿ ಅಷ್ಟು ಸಾಕಾಗಿರುತ್ತೆ, ಅಷ್ಟೊತ್ತಾಗಿರುತ್ತೆ. ನಿಮಗೆ ವಿಡಿಯೋ ಬೇಗ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೋಡಿಸಿ ಕಟ್ ಮಾಡಿ ಕಟ್ ಮಾಡಿ ನಾವು ವಿಡಿಯೋಗಳು ಹಾಕೋದು ತುಂಬ ಈಸಿಯಾಗಲ್ಲ. ಆಮೇಲೆ ಮಧ್ಯದಲ್ಲಿ ಬೇರೆ ಇದು ಎರೆಹುಳ ಬೇರೆ ಕಾಣಿಸಿದ್ವು ನಮಗೆ. ಕಟ್ ಮಾಡಿದಾಗ ಎಲ್ಲಿ ಎರೆಹುಳ ಹೋದ್ವು ಅಂದ್ಕೊಂಡಿದ್ವಿ, ಸದ್ಯ ಏನೂ ಆಗಿರಲಿಲ್ಲ. ಎರೆಹುಳ ಎಲ್ಲ ತೆಗೆದು ಹಾಕಿದ್ದೀವಿ. ಆ ಪ ಅಷ್ಟು ಗಟ್ಟಿ ಬೇರು ಜಾಸ್ತಿ ಇರೋದ್ರಲ್ಲೂ ಎರೆಹುಳಗಳು ಇದ್ದಾವೆ. ಅದನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು. ಅದರಿಂದನೇ ಇಷ್ಟು ದಿನವೂ ಆ ಗಿಡ ಇನ್ನೂ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಗಿಡದ ಎಲೆ ಒಣಗ್ತಾಯಿದ್ವು, ಹಳದಿ ಆಗ್ತಾಯಿದ್ವು, ಆಮೇಲೆ ಹೂವನೂ ಜಾಸ್ತಿ ಒಂದೋ ಎರಡು ಹೂವು ಬಿಡೋದು. ಕಾಕಡ ಕಾಲ ಬಂದಾಗಲೂ ಹಂಗೆ ಆಗ್ತಿತ್ತು. ಫಸ್ಟ್ ಫಸ್ಟ್ ಇಟ್ಟಾಗ ಅದ್ರ ಗಿಡದ ತುಂಬ ಹೂವು ನಕ್ಷತ್ರಗಳು ಇದ್ದಾವೇನೋ ಅನ್ನೋ ಥರ ಬಿಡ್ತಿತ್ತು. ಈ ನಡುವೆ ತುಂಬ ಕಮ್ಮಿ ಆಗಿದ್ವು. ಅದಂತೂ ಫೋಟೋಗೆ ಒಂದೊಂದು ಹೂವು ಇಟ್ರೂ ಸಾಕು, ಆ ಥರ ಇತ್ತು. ಈ ಪ್ರತಿ ಸರಿನೂ ಅಂದ್ಕೊಳ್ಳೋದು ಅದೊಂದು ಗಿಡ ಮಾಡ್ಕೋಕ್ಕಾಗ್ತಿದೆ. ಸುಮಾರು ಫೆಬ್ರವರಿಯಿಂದ ನಾನು ಆ ಗಿಡ ರಿಪಾಟ್ ಮಾಡಬೇಕು ಅಂದ್ಕೊಂಡಿದ್ರೂ ಆಗಿರಲಿಲ್ಲ. ಇವತ್ತು ಅದನ್ನು ಮಾಡಲೇಬೇಕು ಅಂತ ಕೂತ್ಕೊಂಡಿದ್ದೀನಿ. ಮಳೆ ಬಂದಿದ್ದರೂ ನಮ್ಮ ಮಳೆಯ ಮುದ್ದೆ ಆಗಿದೆ ಅಂತ ಅಂದರು. ನೋಡಿ ಈ ಥರ ಇರುತ್ತೆ, ಹೂವು ಅರಳಿದೆ ಇವತ್ತು ಒಂದು. ಮಳೆ ಬಂದಿದೆ, ಮಣ್ಣು ಒದ್ದೆ ಇರುತ್ತೆ ಅಂದರು, ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಈ ಥರ ಗಿಡದ ತುಂಬ ಅರಳೋದು, ಚೆನ್ನಾಗಿದೆ ಈ ಗಿಡ, ಹೆಲ್ದಿಯಾಗಿದೆ. ಆದರೆ ರೀಪಾಟ್ ಮಾಡಿದ್ರೆ ಹೋಗುತ್ತೇನೋ ಅನ್ನೋ ಇದಕ್ಕೆ ಒಂದಷ್ಟು ದಿನ ಮಾಡಲಿಲ್ಲ. ಇವಾಗ ಅದ್ರ ಕಟಿಂಗ್ ಬೇರೆ ಇಟ್ಟಿದ್ದೀನಿ. ಸುಮಾರು ಎಂಟೊಂಬತ್ತು ತಿಂಗಳಾಯ್ತೇನೋ ಇದ್ರ ಕಟಿಂಗ್ ಇಟ್ಟು. ಚಿಕ್ಕ ಕಟಿಂಗು ಅದು ನಾನು ಇಡಬೇಕು ಅಂತ ಇಡಲಿಲ್ಲ. ಮೇಲೆ ಹಿಂಗೆ ಏನೋ ಕ್ಲೀನ್ ಮಾಡ್ಬೇಕಾದ್ರೆ ಮೇಲ್ಗಡೆ ಕುಡಿಯಿಂದ ಒಂದು ಬೆರಳಕ್ಕಿಂತ ಒಂದು ಸ್ವಲ್ಪ ಉದ್ದ ಇರೋದು ಕಟಿಂಗ್ ಮುರಿದ್ಬಿಟ್ಟು, ಎಳೆ ಕಡ್ಡಿ ಅಲ್ವಾ, ಮುರಿದು ಕೈಯೇ ಬಂದ್ಬಿಡ್ತು ಕ್ಲೀನ್ ಮಾಡೋವಾಗ. ಅದನ್ನು ಹಂಗೆ ತಗೊಂಡೋಗಿ ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ. ಅದು ಯಾವ ಥರ ಎಂಟು ತಿಂಗಳು ಇದೆ ಅದು, ನೋಡಿಸ್ತೀನಿ ನಿಮಗೆ. ಎಂಟು ತಿಂಗಳಿಂದ ಕಾದಿರೋದಕ್ಕೆ ಇವತ್ತು ನನಗೆ ಅದು ಸಕ್ಸಸ್ಸು ಸಿಕ್ಕಿದೆ. ಯಾಕೆಂದರೆ ತಾಳ್ಮೆ ಇರಬೇಕು ಅನ್ನೋದು ಇದಕ್ಕೆ. ನಾವು ಯಾವಾಗಲೂ ಒಂದು ದಿನ ಎರಡು ದಿನ ಅಥವಾ ಒಂದು ತಿಂಗಳು ನೋಡಿಬಿಟ್ಟು ಗಿಡ ಹಸ್ರಾಗಿದ್ರೂ ಕಟಿಂಗ್ ಕಿತ್ತು ಬಿಸಾಕಬಾರ್ದು ಅನ್ನೋದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಉದಾಹರಣೆ ಕೊಡ್ತೀನಿ. ನೋಡಿ ಇವಾಗ ನಾನು ಮೇಲ್ಗಡೆ ಅರ್ಧ ಪಾರ್ಟ್ ತೆಗೆದಿದ್ದೀವಲ್ಲ, ಅದನ್ನು ಸುತ್ತ ಬೇರು ಜಾಸ್ತಿ ಇದೆ ನೋಡಿ, ನೋಡಿದರೆ ಗೊತ್ತಾಗುತ್ತೆ. ನಾನು ಒಂದು ಕೈಯಲ್ಲಿ ಕೆ ಇದಿಟ್ಕೊಂಡಿದ್ದೀನಿ ಫೋನು, ಇನ್ನೊಂದು ಕೈಯಲ್ಲಿ ಅವ್ರಿಗೂ ಹೆಲ್ಪ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ವಿಡಿಯೋ ಕರೆಕ್ಟಾಗಿ ನಿಮಗೆ ಕಾಣಿಸಿಲ್ಲ ಅನಿಸುತ್ತೆ. ಬೇರು ನಿಮಗೆ ಸೈಡಿಂದ ಕಾಣ್ತಾ ಇರ್ಬೋದು, ಮಣ್ಣು ಪೂರ್ತಿ ಬೇರಿದೆ. ಇವಾಗ ನಾನು ಅದನ್ನು ಬೇರನ್ನು ಸುತ್ತ ಕಟ್ ಮಾಡ್ತಾಯಿದ್ದೀವಿ, ಯಾಕೆಂದರೆ ಇದು ಕಟಿಂಗಿಂದ ಒಂದು ಸರಿ ಚಿಗುರಿದೆ ಅಂತ ನಮಗೆ ಮನವರಿಕೆ ಆಗೋಗ್ಬಿಟ್ರೆ ನಾವು ಇದನ್ನು ರಫಾಗಿ ಪ್ರೂನ್ ಮಾಡ್ಕೊಳ್ಳೋಕ್ಕೆ ಧೈರ್ಯ ಬರುತ್ತೆ. ನಾನು ಹೇಳಿದ್ದೀನಿ, ಇವಾಗ ಇದು ಕಟಿಂಗಿಂದ ಬರೋದು ನಂಗೆ ಗೊತ್ತಿರಲಿಲ್ಲ. ನಾನು ಟ್ರೈ ಮಾಡಿ ಅದು ಸಕ್ಸಸ್ ಆದಮೇಲೇ ನಾನು ಈ ಗಿಡದ ರಿಪಾಟ್ ಮಾಡ್ತಾಯಿರೋದು. ಈ ಥರ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಈ ಅರ್ಧ ಪಾಟ ಇದು ಮಾಡಿದ್ದೀವಲ್ಲ, ಅದು ಇನ್ನೂ ನಾವೆಲ್ಲ ಅದಕ್ಕೆ ಕೋಕೋಪಿಟ್ಟು ಅದು ಇದು ಕಲಸಿದ್ರೆ ಇನ್ನೂ ಒಂದು ಚಿಕ್ಕ ಪಾಟ್ ಆಗೋಷ್ಟು ಮಣ್ಣು ಇರುತ್ತೆ. ನಾವು ಇದರಲ್ಲಿ ಎರೆಹುಳಗಳು ಕೂಡ ತೆಗಿತೀವಿ. ಇವಾಗ ತೆಗೆದ್ಬಿಟ್ಟು ಒಳಗಡೆ ಎರೆಹುಳ ಇರೋವೆಲ್ಲ ತೆಗೆದ್ಬಿಟ್ಟು ಎಲ್ಲ ವೇಸ್ಟ್ ಹಾಕಿದ್ಮೇಲೆ ಅದರಲ್ಲೇ ಬಿಡ್ತೀವಿ. ಅಥವಾ ಇನ್ನೊಂದು ಪಾಟ್ ಇದರಿಂದ ಬಂದಿರೋ ಮಣ್ಣು ರೀಪಾಟ್ ಮಾಡಿದ್ರೆ ಅದ್ರಾಗಿಷ್ಟು ಇದ್ರಾಗಿಷ್ಟು ಎರಡರಲ್ಲೂ ಹಾಕ್ತೀವಿ. ಈ ಥರ ಹಾಕೋದ್ರಿಂದ ನಮಗೆ ಮಣ್ಣೂ ಹೆಚ್ಕೊಳ್ಳುತ್ತೆ. ಆಮೇಲೆ ಇನ್ನೊಂದು ಪಾಟು ಅದೇ ಮಣ್ಣಿಂದ ರೆಡಿಯಾಗುತ್ತೆ. ಮತ್ತು ಪದೇ ಪದೇ ಮಣ್ಣು ತರೋಷ್ಟಿರಲ್ಲ ನೋಡಿ. ಇವಾಗ ನಾವು ಅಷ್ಟೇ ಉಳಿಸಿದ್ವಿ, ಪೂರ್ತಿ ಬೇರೆ ಕಾಣಂಗೆ ಮಾಡಲಿಲ್ಲ. ಸುತ್ತ ತೆಗೆದ್ಬಿಟ್ಟು ಒಂದು ತೆಂಗಿನಕಾಯಿಗೆ ಹತ್ರ ಮಾತ್ರ ಸುತ್ತ ಉಳಿಸ್ಕೊಂಡಿದ್ದೀನಿ. ಈ ಪಾಟು ಇಷ್ಟು ಸುಮಾರು ದೊಡ್ಡದು, ಇದು ಸಿಕ್ಸ್ಟೀನ್ ಇಂಚಸ್ಸು ನೋಡಿ. ಬೋಲ್ ಕೂಡ ಸುಮಾರು ಮುಚ್ಚೋಗಿದೆ, ಅದು ಸುಮಾರು ಎರಡು ವರ್ಷ ಆಯಿತು. ಕೆಳಗಡೆ ಎಲ್ಲ ಜೇಡದ್ದಕ್ಕೆ ಬಲೆದು ಮೊಟ್ಟೆ ಅವನ್ನೆಲ್ಲ ಕ್ಲೀನ್ ಮಾಡಬೇಕು ನೋಡಿ. ಇವಾಗ ನಾನು ಲೈಜಿಲ್ ನೀರು ಹಾಕ್ಕೊಂಡು ತೊಳೆಯೋಕ್ಕೆ ಹೋಗಿಲ್ಲ, ಯಾಕಂದರೆ ಮಳೆಗಾಲ, ನನಗೆ ಟೈಮು ಇಲ್ಲ ಅದನ್ನು ಒಣಗಿಸ್ಬಿಟ್ಟು ಮಾಡೋಕ್ಕೆ. ಅದಕ್ಕೆ ಲೈಜಿಲ್ ನೀರು ಹಾಕ್ಕೊಂಡು ಚೆನ್ನಾಗಿ ಒರೆಸಿ ತೊಳೆದಿದ್ದೀನಿ ನಾನು, ಎಲ್ಲಿದ್ರೂ ಇದಾಗುತ್ತೆ ಅಂತ. ಆ ಓಲಲ್ಲಿರೋದು ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಮೊದ್ಲು ಹೆಂಗಿತ್ತು. ಆಮೇಲೆ ಓಲೂ ಸ್ವಲ್ಪ ದೊಡ್ಡದು ಮಾಡ್ಕೊಂಡೆ, ರೌಂಡ್ ಮಾಡ್ಕೊಂಡು. ಇವಾಗ ಮಾಮೂಲು ನಾನು ಎಲ್ಲ ಸರಿ ಹೇಳ್ತೀನಲ್ಲ, ಕೆಳಗಡೆ ಮಣ್ಣು ವೇಸ್ಟು, ಆಮೇಲೆ ದೇವ್ರ ಹೂವು ಇತ್ತು ಇವತ್ತು. ಆಮೇಲೆ ಬ್ರೌನ್ ಪೇಪರ್ ಇತ್ತು, ಪ್ಲೈನ್ ಪೇಪರ್, ಅದನ್ನು ಹೂವು ಇಟ್ಟಿರ್ತೀನಲ್ವ, ಆ ಪೇಪರು ಹಂಗೆ ಅರ್ದ್ಬಿಟ್ಟು ಅದರಲ್ಲೇ ಹಾಕಿದ್ದೀನಿ. ಹೂವು ಆಲ್ಮೋಸ್ಟ್ ಒಣಗಿದೆ. ಅದರಲ್ಲಿ ಸಾಂಬ್ರಾಣಿ ಬತ್ತಿ, ಬೂದಿ, ಹೂವು, ಒಣಗಿರೋ ಹೂವು, ಸುಮಾರು ಒಂದು ವಾರ ಹತ್ತು ದಿನದ ಹೂವು ಅದು ತುಂಬಾ ಇರುತ್ತೆ. ಒಂದು ದೊಡ್ಡ ಕವರಲ್ಲಿ, ಪೇಪರ್ ಕವರಲ್ಲಿ ಫುಲ್ಲು ಬಂದಿತ್ತು. ಅದಾದಮೇಲೆ ಮೇಲ್ಗಡೆ ಒಂಚೂರು ಕಿಚನ್ ವೇಸ್ಟ್ ಹಾಕ್ತಾಯಿದ್ದೀವಿ. ಅದರಲ್ಲಿ ಮೋಸಂಬಿ ಸಿಪ್ಪೆ, ಆಮೇಲೆ ಚೇಪೆಕಾಯಿ ಒಬ್ಬೊಬ್ರು ತಿಂದಿರಲ್ವಲ್ಲ, ತಂದಿರೋ ನಮ್ಮ ಹಳೆಯ ತರ್ತಾನೆ ಇರ್ತಾರೆ ಹಣ್ಣು. ಅವು ಒಬ್ಬೊಬ್ಬರು ಹಣ್ಣಾದ್ಮೇಲೆ ತಿನ್ನಲ್ಲ ನಮ್ಮ ಮನೇಲಿ ಹುಡುಗರು, ಅವೆಲ್ಲ ಇರ್ತವೆ. ಈ ಥರ ಹಾಕಿರೋದ್ರಲ್ಲೇ ಚೋಪೆಕಾಯಿ ಸಸಿ ಬಂದಿರ್ತವೆ ನಮ್ಮ ಹತ್ರ. ನಾನು ಎಷ್ಟೋ ಕಾಯಿ ಕಿತ್ತಾಕಿರ್ತೀನಿ ಅಲ್ಲಿಗೂ ನಾನು. ಇವಾಗ ನೋಡಿ ಅದೆಷ್ಟು ಆದಮೇಲೆ ಚೇಪೆಕಾಯಿ ಅಷ್ಟೇ, ಒಂದು ಹಣ್ಣಾಗಿರೋದು ನೀವು ಮಣ್ಣಲ್ಲಿಟ್ಟರೆ ಬೀಜದಿಂದ ಗಿಡ ಬಂದ್ಬಿಡುತ್ತೆ. ಅಂದರೆ ಬೀಜದಿಂದ ಬಂದಿರೋದು ಸುಮಾರು ಐದು ವರ್ಷ ಆರು ವರ್ಷ ಕಾಯಬೇಕು ಹಣ್ಣು ಬಿಡೋಕ್ಕೆ. ಮೊನ್ನೆ ನನಗೆ ಯಾರೋ ಕಮೆಂಟಲ್ಲಿ ಹಾಕಿದರು, ಅಮ್ಮ ಚೇಪೆಕಾಯಿ ಗಿಡ ಹಣ್ಣು ಬಿಡ್ತಾ ಇಲ್ಲ, ದಾಳಿಂಬೆನೂ ಹೂವು ಬರುತ್ತೆ ಉದುರೋಗುತ್ತೆ ಅಂತ. ದಾಳಿಂಬೆ ಹೂವು ಬಂದಿಲ್ಲ ಅಂದರೆ ಹೂವು ಬಂದಿದ್ದರೆ ನೀವು ಫಸ್ಟ್ ವರ್ಷ ಆದರೆ ಉದುರುತ್ತೆ, ಆ ಬುಡದಲ್ಲಿ ಒಂಚೂರು ಮೊಳೆ ಹೊಡೀರಿ ಅಂತ ಹೇಳಿದ್ದೆ ನಾನು, ಅದನ್ನು ಹೊಡಿತಾರೆ ಅನಿಸುತ್ತೆ. ಇದು ಚೇಪೆಕಾಯಿ ಗಿಡ ಬೀಜದಿಂದ ಬಂದಿದ್ದರು ಅಂತ ಹೇಳಿದ್ರು. ಬೀಜದಿಂದ ಬಂದಮೇಲೆ ಅದು ಐದು ವರ್ಷ ಆರು ವರ್ಷ ಕಾಯಲೇಬೇಕು. ಅದನ್ನು ತಿಳಿಸ್ದೆ ನಾನು ಕಮೆಂಟಲ್ಲಿ, ಅವ್ರಿಗೆ ಆನ್ಸರ್ ಕೊಟ್ಟಿದ್ದೀನಿ. ಇದನ್ನು ನಿಮಗೆಲ್ಲರಿಗೂ ಯಾರಿಗಾರು ಗೊತ್ತಿಲ್ಲದವ್ರಿಗೆ ಗೊತ್ತಾಗಲಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇವಾಗ ನಾನು ಅದನ್ನು ರಿಪಾಟ್ ಮಾಡಿದ್ದೀನಿ. ಎಲೆ ಗಿಲ ಏನು ಕಟ್ ಮಾಡಿಲ್ಲ, ಹೆಂಗಿದ್ದಿದ್ದು ಗಿಡ ಹಂಗೆ ಸ್ವಲ್ಪ ಬೇರು ಉಳಿಸಿದ್ವಲ್ಲ ತೆಂಗಿನಕಾಯಿ ಗಾತ್ರ ಅಷ್ಟು ಅಷ್ಟು ಇಟ್ಬಿಟ್ಟು ರಿಪಾಟ್ ಮಾಡಿದ್ದೀವಿ. ಇವಾಗ ಅದರಲ್ಲಿ ಇನ್ನೂ ಒಂದು ವರ್ಷ ಎರಡು ವರ್ಷ ಆರಾಮಾಗಿ ಬೆಳ್ಕೊಳ್ಳುತ್ತೆ ಅದು. ತಿರ್ಗಾ ಮಾರನೇ ದಿನ ನೋಡಿದೆ ಗಿಡ ಸೆಟ್ಟಾಗಿತ್ತು, ಏನೂ ಆಗಿಲ್ಲ, ಹೂವನೂ ಅರಳಿದ್ವು ಮೊಗ್ಗಿರವು. ಇನ್ನು ಖುಷಿ ಆಯಿತು ಈ ಗಿಡ ಬದುಕ್ತು ಅಂತ. ಈ ಥರ ನಾವು ನೋಡಿ ನೋಡಿ ನಾವು ಕ ಒಂದು ಫಸ್ಟ್ ಕಟಿಂಗ್ ಇಟ್ಕೊಂಡು ಯಾವ್ದಾರು ಗಿಡ ಬರಲ್ಲ ಅಂತ ಅನುಮಾನ ಇದ್ದರೆ ಅದ್ರ ಕಟಿಂಗ್ ಇಟ್ಟು ಕಾಯಬೇಕು. ನಾನು ಎಂಟು ತಿಂಗಳು ಕಾದಿದ್ದೀನಿ, ಅದರ ಗಿಡ ನೋಡ್ತೀನಿ. ಎಷ್ಟು ಚಿಕ್ಕ ಸಸಿ ಅಂದರೆ ಅದು, ಚಿಕ್ಕ ಪಾಟು ಅಂದರೆ ನೀವು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಅಷ್ಟದ್ರಲ್ಲಿ ಇಟ್ಬಿಟ್ಟು ಎಂಟು ತಿಂಗಳು ಕಾದಿದ್ದೀನಿ ಅಂದರೆ ನೀವು ಆ ಥರ ತಾಳ್ಮೆ ಇದೆಯಾ ಅಂತ ನೀವೇ ಅನ್ಕೋಬೇಕು, ಆ ಥರ ಅನ್ಕೋಬೇಕು. ಯಾಕೆಂದರೆ ತಾಳ್ಮೆ ಇದ್ರೇ ನಮಗೆ ಇಲ್ಲಿ ನಾವು ಸಕ್ಸಸ್ ಕಾಣೋಕ್ಕೆ ಸಾಧ್ಯ, ಇಲ್ಲಾಂದರೆ ಕಾಣೋಕ್ಕಾಗಲ್ಲ, ಆ ಥರಕ್ಕೆ ಆಗೋದೇ ಇಲ್ಲ ಇದು. ಯಾಕೆಂದರೆ ಅವನು ಕೆಳಗಡೆ ಬೇರು ಬೆಳ್ಕೊಂಡು ಜೀವ ತಳ್ಕೊಂಡು ಆಮೇಲೆ ನಮಗೆ ಗಿಡಗಳು ಮೇಲ್ಗಡೆ ಎಲೆ ಬರಬೇಕಲ್ವ. ನಾನು ಆ ಗಿ ಆ ಕಡ್ಡಿ ಒಣಗೂ ಇರಲಿಲ್ಲ. ಎಷ್ಟು ಅಂದರೆ ಊದಿನ ಕಡ್ಡಿ ಗಾತ್ರಕ್ಕಿಂತ ಸ್ವಲ್ಪ ದಪ್ಪ ಇತ್ತು ಅಷ್ಟೇ ಅದು. ನಾನು ಕ್ಲೀನ್ ಮಾಡೋವಾಗ ಅಕಸ್ಮಾತ್ ಮುರಿದೋಗಿರೋ ಕಡ್ಡಿ ಅದನ್ನು ನಾನು ನೆಟ್ಟು ಇವತ್ತು ಅದಕ್ಕೆ ಸೈಡಿಂದ ಚಿಗುರು ಬಂದಿದೆ ಇಷ್ಟು ವರ್ಷಕ್ಕೆ. ಯಾಕೆ ಕಿತ್ತಾಕಿರಲಿಲ್ಲ ಅಂದರೆ ನಾನು ಆ ಗಿಡ ಆ ಕಡ್ಡಿ ಒಣಗೇ ಇರಲಿಲ್ಲ, ಒಣಗೇ ಇರಲಿಲ್ಲ, ಹಸ್ರಾಗಿ ಹಂಗೆ ಇತ್ತು. ಇರಲಿ ಎಷ್ಟು ದಿನ ಇರುತ್ತೆ ಅಂತ ಒಂದು ಪಾಟಿನ ಪಾಟ್ ದೊಡ್ಡ ಪಾಟೊಳಗೆ ಚಿಕ್ಕ ಪಾಟಿಟ್ಟು ಬಿಟ್ಬಿಟ್ಟಿದ್ದೆ. ಅದು ಇವಾಗ ಚಿಗುರ್ತು. ಚಿಗುರಾದ್ಮೇಲೆ ನಾನು ಇದನ್ನು ರಿಪಾಟ್ ಮಾಡಲೇಬೇಕು ಅಂತ ಮಾಡ್ತಾಯಿರೋದು. ಇಷ್ಟು ದಿನ ಅದಕ್ಕಾಗೇ ತಡೆದಿದ್ದೆ ಅನಿಸುತ್ತೆ. ಅಕಸ್ಮಾತ್ ಈ ಗಿಡ ಹೋದರೆ ಅದು ಇರಲಿ ಅನ್ನೋ ಒಂದು ಮನಸ್ಸಲ್ಲಿ ಇರುತ್ತಲ್ವ, ಅದರಿಂದನೇ ನನಗೆ ಈ ಗಿಡ ರಿಪಾಟ್ ಮಾಡೋಕ್ಕೆ ಮನಸ್ಸು ಬಂದಿರಲಿಲ್ಲ ಅನಿಸುತ್ತೆ. ಒಳ ಮನಸ್ಸೊಂದು ಹೇಳ್ತಾ ಇರುತ್ತಲ್ವ, ಎಲ್ಲ ಆದಮೇಲೂ ಮಾಡಿದ್ದೀನಿ, ಖುಷಿ ಆಯಿತು ನನಗೆ. ಇದು ರೀಪಾಟ್ ಮಾಡಿದ್ದು ಖುಷಿ ಆಯಿತು, ಆಮೇಲೆ ಆ ಕಟಿಂಗು ಚಿಗುರಿರೋದು ಖುಷಿ ಆಯಿತು. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ನಾನು ಹೇಳೋದು ಮಧ್ಯ ಮಾತಾಡೋದು ನಿಮಗೆಲ್ಲ ಅರ್ಥ ಆಗುತ್ತೆ. ಬೇರೆಯವ್ರಿಗೆ ಏನಾದ್ರು ಸ್ವಲ್ಪ ಅನುಮಾನ ಇರೋವು ಕೂಡ ನನಗೆ ಮಾತಾಡ್ತಾ ಮಾಡ್ತಾ ಅದರಲ್ಲಿ ಉತ್ತರನೂ ಕೊಟ್ಟಿರ್ತೀನಿ. ನೋಡಿ, ಪ್ರತಿಯೊಂದು ಗಿಡ ರೀಪಾಟ್ ಮಾಡಿದಾಗ ಇದೊಂದು ತಪ್ಪದಂಗೆ ಮಾಡಿರಿ. ಎಪ್ಸಮ್ ಸಾಲ್ಟ್ ಹಾಕ್ಬಿಟ್ಟು ಮೇಲೆ ನೀರು ಹಾಕ್ಬೇಕು. ಎಪ್ಸಮ್ ಸಾಲ್ಟ್ ಹಾಕೋದ್ರಿಂದ ನಾವು ಬೇರು ಅಷ್ಟು ಪೂರ್ತಿ ತೆಗೆದು ಇಟ್ಟಾಗ ಬೇರು ಶಾಕ್ ಆಗೋದು ಕಮ್ಮಿ ಆಗುತ್ತೆ, ಗುರಿಗೆ ಶಾಕಿಗೆ ಗುರಿ ಆಗುತ್ತೆ ಅಂತಾರಲ್ಲ, ಅದು ಕಮ್ಮಿ ಆಗುತ್ತೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಷ್ಟೇ ಕಟಿಂಗ್ ನಾನು ಇಟ್ಟಿದ್ದು. ಎಷ್ಟು ಎಳೆ ಕಡ್ಡಿ ಅಂತ ನಿಮಗೆ ಗೊತ್ತಾಗಿರ್ಬೋದು, ತೋರಿಸ್ತೀನಿ ಲಾಸ್ಟಲ್ಲಿ ತೋರಿಸ್ತೀನಿ. ಈಗ ಕೆಲಸ ಮುಗಿಸ್ಬಿಟ್ಟು ಇದು ಎಲ್ಲಿತ್ತೋ ಆ ಜಾಗದಲ್ಲಿಟ್ಟು ನೀರು ಹಾಕ್ತೀವಿ ನಾವು, ಯಾಕೆಂದರೆ ಅಲ್ಲೆಲ್ಲ ಕ ಇದಾಗುತ್ತೆ ಅಂತ. ನೋಡಿ ಬ ಅದನ್ನು ಅಲ್ಲಾಗ ಇಲ್ಲಿ ಇಟ್ಟಿದ್ನಲ್ವ, ಅದೇ ಜಾಗದಲ್ಲೇ ಇಟ್ಬಿಟ್ಟು ಇವಾಗ ನೀರು ಹಾಕ್ತಾಯಿದ್ದೀವಿ. ನೀರು ಕೆಳಗಡೆ ಹೋಲಲ್ಲಿ ಬರಬೇಕು, ಅಲ್ಲೇವರೆಗೂ ನೀರು ಹಾಕ್ಬೇಕು ಫಸ್ಟ್ ಸರಿ ರೀಪಾಟ್ ಮಾಡಿದರೆ. ಯಾಕೆಂದರೆ ರಾತ್ರಿ ಮಳೆ ಬಂದಿದೆಯಲ್ಲ, ಇವಾಗ ಮಳೆ ಬರುತ್ತಲ್ಲ ಅನ್ನೋ ಇದಕ್ಕೆ ಮಾಡ್ಕೋಬಾರ್ದು. ಯಾಕೆಂದರೆ ಆ ರಿಸ್ಕ್ ತೊಗೊಳ್ಳೇಬಾರ್ದು ನಾವು. ಹೆಂಗಿದ್ರೂ ಹೋಲು ಕ್ಲೀನ್ ಮಾಡಿರ್ತೀವಲ್ಲ, ಮಳೆ ಬಂದ್ರೂ ನೀರು ಕೆಳಗಡೆ ಇಳಿದೋಗುತ್ತೆ. ಅದರಿಂದ ನೀವು ಯಾವುದೇ ಗಿಡ ಯಾವುದೇ ಕಾಲದಾಗ ರೀಪಾಟ್ ಮಾಡಿದ್ರೂ ನೀರು ಮಾತ್ರ ಪೂರ್ತಿ ಹಾಕ್ಬೇಕು. ಅವತ್ತು ಏರ್ ಬಬ್ಬಲ್ಸ್ ಇದ್ದರೂ ಹೋಗುತ್ತೆ, ಇದಾಗುತ್ತೆ. ಒಂದಿನ ನಾವು ಅಂದ್ಕೊಂಡಿದ್ದು ಒಂದೊಂದು ಸರಿ ಮಳೆ ಬರುತ್ತೆ ಅಂದಿದ್ದ ಬರಲ್ಲ, ಬರಲ್ಲ ಅಂದಾಗ ಬಂದಿರುತ್ತೆ. ಅದರಿಂದ ನೀವು ಮಳೆಗಾಲದಾಗಲಿ ಬೇಸಿಗೆಗಾಲದಲ್ಲಂತೂ ಮಾಮೂಲಿ ನೀರು ಹಾಕಲೇಬೇಕು. ಮಳೆಗಾಲದಾಗ ಈ ಥರ ರಿಪಾಟ್ ಮಾಡಿದಾಗ ಮಳೆ ಬರುತ್ತೆ ಅಂತ ಧೈರ್ಯವಾಗಿ ಬಿಡಬೇಡಿ. ಯಾಕೆಂದರೆ ಒಂದೊಂದು ದಿನ ನಾವು ಅಂದ್ಕೊಂಡ ದಿನ, ನಾವು ಮಾಡಿದ ದಿನ ಬರೋಲ್ಲ. ಆಮೇಲೆ ನೀರು ಹಾಕಿದ ತಕ್ಷಣ ನಾವು ಹಾಕಿರೋದು ಟೈಟ್ ಮಾಡಿರೋ ಮಣ್ಣು ಸ್ವಲ್ಪ ಕೆಳಗೋಗುತ್ತೆ. ಯಾಕೆಂದರೆ ಲೂಸ್ ಇರುತ್ತಲ್ವ, ಮ ನೀರು ಹಾಕಿದ ತಕ್ಷಣ ಇನ್ನೂ ಲೂಸ್ ಆಗುತ್ತೆ ಅದು. ಅದರಿಂದ ಆವಾಗ ನೀರು ಹಾಕಿದ ನಮಗೆ ಮತ್ತೆ ಒಂಚೂರು ಪ್ರೆಸ್ ಮಾಡಿ ಟೈಟ್ ಮಾಡೋಕ್ಕೆ ಸರಿ ಹೋಗುತ್ತೆ. ನಾನಿವಾಗ ಮಾಡಿದೆ ನೋಡಿ, ಚಿಕ್ಕ ಪಾಟು, ತುಂಬ ಚಿಕ್ಕ, ಒಂದು ಗ್ಲಾಸಷ್ಟು ಕಾಫಿ ಗ್ಲಾಸ್ ಇರುತ್ತಲ್ಲ ಅಷ್ಟೇ ಪಾ ಇರೋದದು. ಅದರಲ್ಲಿ ನಾನು ಇಟ್ಟಿದ್ದ ಕಟಿಂಗ್ ಅಲ್ಲಿ ಮೇಲಿದೆ, ಸೈಡಿಂದ ಇವಾಗ ಚಿಗುರು ಬಂದಿದೆ ನೋಡಿ. ಇದನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು. ಇಷ್ಟು ಎಂಟು ತಿಂಗಳ ಮೇಲೆ ಈ ಗಿಡ ಈ ಕಟಿಂಗ್ ಚಿಗುರಿದೆ ಅಂತ. ಆ ಕಟಿಂಗ್ ಸ್ವಲ್ಪ ದಪ್ಪ ಆಗಿದೆ, ಆದರೆ ಎಲೆ ಬಂದಿರಲಿಲ್ಲ. ಇದು ಸ್ಟ್ರಾಬೆರಿನೂ ಇವಾಗ ನಾನು ಎಲೆ ಎಲ್ಲ ತೆಗೆದ ಮೇಲೆ ಸೆಟ್ಟಾಗಿದ್ದಾವೆ, ಖುಷಿ ಆಯಿತು. ಇವು ನೋಡಿ, ಇನ್ನು ಇವಕ್ಕೂ ಒಂಚೂರು ಮೇಲ್ಗಳವರೆಗೂ ಮಣ್ಣು ಹಾಕಬೇಕು. ಮೇಲ್ವರೆಗೂ ಮಣ್ಣು ಹಾಕಿದ್ರೆ ಒಳಗಡೆ ಎಲೆಗಳು ಸ್ವಲ್ಪ ಫಂಗಸ್ ಬರೋದು ಕಮ್ಮಿ ಆಗುತ್ತೆ ಅನಿಸುತ್ತೆ. ಮಣ್ಣಿಲ್ಲ ಸದ್ಯದಲ್ಲಿ, ನೋಡ್ತೀನಿ ಮಣ್ಣೇನಾರು ಇದ್ದಾಗ ಅದಕ್ಕೂ ಮಣ್ಣು ಹಾಕ್ತೀವಿ ಇನ್ನು ಸ್ವಲ್ಪ ಫುಲ್ಲು. ಯಾಕೆಂದರೆ ಮಳೆ ಬಂದಾಗ ಫುಲ್ಲು ಮಣ್ಣು ಹಾಕ್ಬಿಟ್ರೆ ಆ ಮಣ್ಣೆಲ್ಲ ಈಚೆ ಬರುತ್ತೆ ಅನ್ನೋ ಒಂದು ಭಯಕ್ಕೆ ನಾನು ಮಣ್ಣೇ ಹಾಕಿಲ್ಲ. ಈ ಥರ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಮಾಡ್ತಿದ್ದೀನಿ. ವಿಡಿಯೋ ಹೆಂಗಿದೆ ಅಂತ ಕಮೆಂಟಲ್ಲಿ ದಯವಿಟ್ಟು ಹೇಳಿ ನೀವು, ಈ ವಿಡಿಯೋ ಹೆಂಗಿದೆ ಅಂತ. ಇಲ್ಲೆಲ್ಲ ನಾನು ಮಣ್ಣೆಲ್ಲ ಸ್ವಲ್ಪ ಅಗೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಯಾವ ಸ್ವಲ್ಪ ಒಣಗ್ದಂಗೆ ಆಗಿದ್ದಾವೋ ಹಳೆ ಗಿಡ ಅವು ಅಗೆದಿದ್ದೀನಿ. ಯಾಕೆಂದರೆ ನಾವು ಊರಿಗೆ ಹೋಗೋವಾಗ ಇವನ್ನೆಲ್ಲ ಗಮನಿಸ್ಬಿಟ್ಟೇ ಹೋಗಬೇಕು. ಬರೋಷ್ಟೊತ್ತಿಗೆ ಏನಾಗಿರುತ್ತೋ ಏನೋ ಅನ್ನೋ ಒಂದು ಭಯ ಇರುತ್ತಲ್ವ, ಅದರಿಂದ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡಿ ಹೋಗಿರ್ತೀನಿ. ಸುಮಾರು ಹನ್ನೆರಡುವರೆ ಒಂದು ಗಂಟೆವರೆಗೂ ನನ್ನ ಕೆಲಸ ಆಗಿರುತ್ತೆ. ಇದಕ್ಕೂ ಮಣ್ಣು ಹಾಕಿದ್ದೀನಿ, ಅರ್ಧ ಇತ್ತಲ್ಲ ಮಣ್ಣು ಹಾಕಿದ್ದೀನಿ. ಇದರಲ್ಲಿ ಹೀರೆಕಾಯಿ ಗಿಡ ಇಟ್ಟಿದ್ದೆ, ಅದು ಚೆನ್ನಾಗಿ ಚಿಗುರ್ತಾ ಇದೆ. ಕೆಳಗಡೆ ಹಿಂಗೆ ನೋಡಬೇಕು, ವೇಸ್ಟ್ ಏನಾರು ಗಿಡಗಳು ಬೆಳೆದಿದ್ದರೆ ತೆಗಿಬೇಕು, ಹುಳ ಬಂದಿರೋವಿದ್ದರೆ ಅವನ್ನು ತೆಗಿಬೇಕು. ಆಮೇಲೆ ಬಳ್ಳಿಗಳು ಹಬ್ತಾ ಇರ್ತಾವಲ್ಲ, ಅವಕ್ಕೆಲ್ಲ ಸ್ವಲ್ಪ ನಾವು ಹಬ್ಬಕ್ಕೆ ಒಂದು ಕೋಲು ಉಣ್ಬಿಟ್ಟು ದಾರ ಕಟ್ಟಿ ಮೇಲೆ ಹಬ್ಬಕ್ಕೆ ಅವಕ್ಕೆ ದಾರಿ ತೋರಿಸ್ಬೇಕು. ಇವೆಲ್ಲ ಕೆಲಸ ಇರುತ್ತೆ. ಅವರು ಬೇಗ ಹೋದ್ರೂ ನಾನು ಹನ್ನೆರಡು ಒಂದು ಗಂಟೆವರೆಗೂ ಇವನ್ನೆಲ್ಲ ಒಂದೊಂದೇ ಗಿಡ ಗಮನಿಸ್ಕೊಂಡು ಎಲ್ಲ ಮಾಡ್ತೀನಿ. ಇವಾಗ ಮತ್ತೆ ಒಂದು ಹದ್ ಹದಿನೈದು ದಿನ ಅಲ್ಲ, ತಿಂಗಳು ಇರ್ತೀನಿ ನಾನು, ತಿಂಗಳಾಗ್ಬೋದು. ನಮ್ಮ ತಂಗಿ ಸ್ವಲ್ಪ ಚೆನ್ನಾಗಿ ರಿಕವರಿ ಆಗೋವರೆಗೂ ನನಗೆ ಬರೋಕ್ಕೆ ಮನ್ಸು ಬರೋಲ್ಲ. ಆವಾಗವರೆಗೂ ಗಾರ್ಡನ್ನು ಅವರು ನೀರು ಹಾಕಿ ನೋಡ್ಕೊತಾರೆ ಅನ್ನೋ ಇದಕ್ಕೆ ನಾನು ಆದಷ್ಟು ಅವ್ರಿಗೆ ಸುಲಭವಾಗಿ ಇರೋಂಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತಲೇ ಮಾಡ್ತಾಯಿದ್ದೆ.
ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟ ಆಗುತ್ತೆ ಅಂತಲೇ ಶೇರ್ ಮಾಡ್ತಾಯಿದ್ದೀನಿ ನನ್ನ ವಿಡಿಯೋಗಳು. ಇಷ್ಟ ಆಯಿತೋ ಇಲ್ವೋ ಅನ್ನೋದು ಯಾರೂ ಒಬ್ಬರು ನನಗೆ ಇವತ್ತಿನವರೆಗೂ ಕಮೆಂಟ್ ಮಾಡ್ತಿಲ್ಲ. ಒಬ್ಬೊಬ್ಬರು ಅಂತಾರೆ ನಿಮ್ಮ Garden ನೋಡೋದೇ ತುಂಬ ಖುಷಿ, Garden ನೋಡೋದೇ ತುಂಬ ಖುಷಿ ಅಂತ. ಇಷ್ಟ ಆಯಿತಾ ನನ್ನ ಕೆಲಸ ಅನ್ನೋದು ಒಬ್ಬರು, ನನ್ನ ಕೆಲಸ ಇಷ್ಟನಾ ಅಂತ ನೀವು ಒಬ್ಬರಾದರೂ ನನಗೆ ಕಮೆಂಟ್ ಮಾಡಿ. ಹೊಸಬ್ರಂತೂ ಖಂಡಿತ ಶೇ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸಬ್ರು ತುಂಬ ಜನ ನೋಡ್ತಾಯಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಆಪಿ ನಾವು ಮಾಡಿರೋ ಕೆಲಸ ಎಲ್ಲ ನೋಡ್ಬಿಟ್ಟು ಇಲ್ಲಿ ಕೂತಿದೆ ಕೂತಿದೆ ಇವಾಗ ಅದಕ್ಕೆ ನಾವು ಇರೋವರೆಗೂ ಇದು ಮಾಡುತ್ತೆ, ಆಮೇಲೆ ಕೆ ಬೇಜಾರು ಮಾಡಿ ಮೇಲೆ ಇರೋಕ್ಕೆ. ಮಳೆ ಬಂದರೆ ಮಾತ್ರ ಅಚ್ಚುಕಟ್ಟಾಗಿ ನಾವು ತಂದು ತರಿಸಿರೋ ಬೆಡ್ ಇದೆಯಲ್ಲ ಅಲ್ಲೋ ಮಲ್ಕೊಳ್ಳುತ್ತೆ. ಮಳೆ ಬರಲಿಲ್ಲ ಅಂದರೆ ನೆಲದ ಮೇಲೆ ಮಲಗೋದು. ಏನೋ ಬೈದಿದ್ದಕ್ಕೆ ನೋಡಿ ಆ ಕಡೆ ಹೋಗ್ಬಿಡ್ತು. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಲೈ ಮ ನೋಡಿದವ್ರು ಒಂದು ದಯವಿಟ್ಟು ಲೈಕ್ ಮಾಡಿ.